ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಇವಾಗಷ್ಟೇ ಹೊರಗಡೆ ಎಲ್ಲ ಗುಡಿಸಿ ಒರೆಸಿ ಹಾಗೆ ರಂಗೋಲಿ ಹಾಕಿ ಹೂವು ಹಾಕಿ ಎಲ್ಲ ಬಂದು ದೇವ್ರ ಪೂಜೆ ಮಾಡುವಾಗ ಇಷ್ಟು ಟೈಮ್ ಆಗೋಯಿತು. ಆಮೇಲೆ ಸ್ವಲ್ಪ ಹಾಲನ್ನು ನಾನು ನೈಟೇ ಕಾಯಿಸಿ ಇಟ್ಟಿದ್ದೆ. ಹಾಗಾಗಿ ಇವಾಗ ಅದರಲ್ಲಿರೋ ಕೆನೆನ ಎತ್ಕೊಂಡ್ಬಿಟ್ಟು ಕಾಫಿಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಹಾಲನ್ನು ಮತ್ತೆ ಬೆಳಿಗ್ಗೆ ಕಾಯಿಸಿ ಇಡ್ತಾಯಿದ್ದೀನಿ. ಇಲ್ಲ ಅಂದರೆ ಹಾಲು ಹಾಳಾಗಿಬಿಡುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಕೆನೆ ದಪ್ಪವಾಗಿ ಚೆನ್ನಾಗಿ ಬಂದಿತ್ತು. ಹಾಗೆ ಕಾಫಿ ಕೂಡ ರೆಡಿ ಮಾಡಿಕೊಂಡೆ. ಕಾಫಿ ಎಲ್ಲ ಕಾಯುವಾಗ ನಾನು ಸ್ವಲ್ಪ ರಾತ್ರಿ ಎಲ್ಲ ವಾಶ್ ಮಾಡಿಟ್ಟಿರುವಂಥ ಪಾತ್ರೆಗಳಿತ್ತಲ್ವ, ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಇದು ಲಂಚ್ ಬಾಕ್ಸ್ ಮಕ್ಕಳದು ಎಲ್ಲದೂ ಇತ್ತು ವಾಶ್ ಮಾಡಿಟ್ಟಿರೋದು. ಅದನ್ನೆಲ್ಲ ಎಲ್ಲಿ ಎಲ್ಲಿ ಬೇಕು ಆ ಥರ ಎಲ್ಲ ಪಾತ್ರೆಗಳನ್ನ ಜೋಡಿಸ್ಕೋತಾ ಇದ್ದೀನಿ. ನಾನು ಪಾತ್ರೆಗಳನ್ನೆಲ್ಲ ಆಲ್ಮೋಸ್ಟ್ ರಾತ್ರಿಯೇ ವಾಶ್ ಮಾಡಿ ಇಟ್ಕೊಬಿಡ್ತೀನಿ. ಬೆಳಿಗ್ಗೆ ಎದ್ದ ಮೇಲೆ ನನಗೆ ಟಿಫನ್ ಮಾಡೋದಕ್ಕೆ, ಮಕ್ಕಳು ರೆಡಿ ಮಾಡೋದಕ್ಕೆ ಅದಕ್ಕೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಪಾತ್ರೆ ವಾಶ್ ಮಾಡೋದಕ್ಕೆ ಟೈಮ್ ಇರೋಲ್ಲ. ಹಾಗೆ ನಾನು ಮತ್ತೆ ಅದನ್ನು ಹಾಗೆ ಇಟ್ಕೊಳ್ಳೋಕ್ಕೂ ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ರಾತ್ರಿಯೇ ಎಲ್ಲ ವಾಶ್ ಮಾಡಿಟ್ಟಿರ್ತೀನಿ. ಅಷ್ಟೊತ್ತಿಗಾಗಲೇ ಹಾಲು ಮತ್ತು ಕಾಫಿ ಎಲ್ಲ ರೆಡಿಯಾಗಿತ್ತು.
ಇವಾಗ ಬೆಳಿಗ್ಗೆ ಏನು ಟಿಫನ್ ಮಾಡೋದು, ಲಂಚ್ ಬಾಕ್ಸಿಗೂ ಕೂಡ ಇದನ್ನೇ ಕಳಿಸ್ಬೇಕು, ಏನು ಮಾಡೋದು ಅಂತ ಹೇಳಿ ಯೋಚನೆ ಆಗ್ತಿತ್ತು. ಬೆಳಿಗ್ಗೆ ಎದ್ದರೆ ಏನು ಟಿಫನ್ ಮಾಡೋದು, ಮಕ್ಳಿಗೆ ಏನು ಕಳಿಸೋದು ಅನಿಸ್ತಿರುತ್ತೆ. ಯಾಕಂದರೆ ಒಂದೊಂದು ಟಿಫನು ಮಕ್ಳಿಗೆ ಇಷ್ಟ ಆಗುತ್ತೆ, ಇಲ್ಲ ಆದರೆ ಇಷ್ಟ ಆಗಲ್ಲ, ಆ ಥರ ಇರುತ್ತೆ. ಏನು ಮಾಡೋದು ಅಂತ ಯೋಚನೆ ಮಾಡಿ ಇವತ್ತು ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಲಂಚ್ ಬಾಕ್ಸ್ಗೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಯಾವಾಗಲೂ ಇಷ್ಟಪಡಲ್ಲ. ನಾನು ಅಪರೂಪಕ್ಕೆ ಒಂದ್ಸರಿ ಯಾವಾಗಲಾದರೂ ಮಾಡ್ತೀನಿ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಕ್ಯಾರೆಟು ಬೀನ್ಸು ಮಾತ್ರ ಇತ್ತು ತರಕಾರಿ, ಅದನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೋಬೇಕಿತ್ತು. ಹಾಗೆ ಕಾಫಿ ಮತ್ತು ಟೀ ಎಲ್ಲ ಅಲ್ಲೇ ಇಟ್ಟಿದ್ದೆ ಅಲ್ವಾ, ಸ್ಟವ್ ಮೇಲೆ ಇತ್ತು. ಹಾಗಾಗಿ ಎತ್ತಿ ಎಲ್ಲ ಸೈಡಿಗೆ ಇಟ್ಕೊಂಡು ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡಿಕೊಂಡು ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ರವೆನ ಎಲ್ಲ ಹಾಕೋತಿದ್ದೀನಿ. ನಮಗೆ ಇದೊಂದು ಕಪ್ಪಲ್ಲಿ ಉಪ್ಪಿಟ್ಟಿಗೆ 1.5 ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಒಂದು ಕಪ್ಪು ಎಲ್ರಿಗೂ 4 ಜನಕ್ಕೂ ಆಗಿಬಿಡುತ್ತೆ. ಒಂದು ಅರ್ಧ ಕಪ್ಪು ಲಂಚ್ ಬಾಕ್ಸಿಗೆಲ್ಲ ಬೇಕಲ್ವಾ, ಅದಕ್ಕೆ ಅರ್ಧ ಕಪ್ಪು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಹಾಗೆ ಎಲ್ಲ ಹಾಕ್ಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡು ನೆಕ್ಸ್ಟು ಉಪ್ಪಿಟ್ಟನ್ನು ರೆಡಿ ಮಾಡಿಕೊಂಡೆ. ಇದೆಲ್ಲ ಉಪ್ಪಿಟ್ಟೆಲ್ಲ ರೆಡಿ ಆಗ್ತಿದ್ದಂಗೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಬರಬೇಕು. ಇಷ್ಟೆಲ್ಲ ಆದಮೇಲೆ ನನ್ನ ಟಿಫನು, ಆಮೇಲೆ ನನ್ನ ಬೇರೆ ಕೆಲಸಗಳು ಆಗುತ್ತೆ. ಇಷ್ಟೇ ಉಪ್ಪಿಟ್ಟು ಆಗೋಯ್ತು. ಇವಾಗೆಲ್ಲ ಹೋಗಿ ಮಕ್ಕಳನ್ನ ಕಳಿಸಿ ಬರಬೇಕು. ನನ್ನ ಟಿಫನ್ನು ಒಂದೆರಡು ಕೆಲಸ ಅಂತ ಮುಗಿಸ್ಕೊಳ್ಳೋದ್ರೊಳಗೆ ಮಗಂಗೆ ಟೈಮ್ ಆಗಿಬಿಡುತ್ತೆ. 12 o'clockಗೆ ಅವನಿಗೆ ಬಿಡ್ತಾರೆ, ಅವನನ್ನು ಕೂಡ ಹೋಗಿ ಕರ್ಕೊಂಬರ್ಬೇಕು. ಅಯ್ಯೋ, ಇದೇ ಆಗೋಗ್ಬಿಡುತ್ತೆ ನನಗೆ.
ಆಗಲೇ ಬಂದುಬಿಟ್ಟೆ ಸ್ಕೂಲಿಂದ?
ಹ್ಮ್.
ಆಗೋಯ್ತಾ?
ಹ್ಮ್.
ಇಷ್ಟು ಬೇಗ ಸ್ಕೂಲ್ ಮುಗಿಸ್ಕೊಂಬಂದ್ಯಾ ನೀನು?
ಹ್ಮ್.
ಏನು ಮಾಡಿದೆ ಸ್ಕೂಲಲ್ಲಿ?
ಡ್ಯಾನ್ಸ್ ಕಲಿಸಿದ್ರು.
ಡ್ಯಾನ್ಸ್ ಕಲಿಸಿದ್ರಾ?
ಡ್ಯಾನ್ಸ್ ಕಲಿಸಿದ್ರು.
ಮತ್ತೆ?
ಡ್ಯಾನ್ಸ್ ಕ್ಲಾಸ್ ನೀವು ಕರ್ಕೊಂಡು ಹೋಗ್ಲಿಲ್ಲ ಡ್ಯಾನ್ಸ್.
ಹಾಂ, ಡ್ಯಾನ್ಸ್ ಕ್ಲಾಸಿಗಲ್ಲ, ಸ್ಕೂಲಲ್ಲಿ ಏನು ಮಾಡಿದ್ರು?
ಹಾಂ.
ಮ್ಯಾಮ್ ಏನು ಹೇಳ್ಕೊಟ್ರು?
ಅಮ್ಮ ಏನೇ ಗೊತ್ತಿಲ್ಲ.
ಏನು ಹೇಳ್ಕೊಟ್ಟಿಲ್ವಾ?
ಹಾಂ.
ಒಳ್ಳೆ ಕೆಲಸ. ಸುಮ್ಮನೆ ಏನು ಮಾಡ್ಕೊಂಬಂದೆ ಹಂಗೆ ಸುಮ್ಮನೆ ಕೂತ್ಕೊಂಡಿದ್ಯಾ ಸ್ಕೂಲಲ್ಲಿ?
ಹ್ಞೂ ಹ್ಞೂ.
ನಿನ್ನ ಫ್ರೆಂಡ್ ಯಾರು?
ಕುಸ್ಕಲ್.
ಏನು?
ಕುಸ್ಕಲ್.
ಕುಷ್ಕಲ್ಲ?
ಹ್ಞೂ.
ಹೆಂಗೆ ಹೇಳೋದವನು?
ಅವನೇನು ಹೇಳಿಲ್ಲ.
ಏನು ಹೇಳ್ತಾನೆ ಅವನು?
ಅಣ್ಣ ಮೇರಿ ಸ್ಕೂಲ್ ನಂದು ಮೇರಿ ಸ್ಕೂಲ್ ಅಂದ್ರೆ ಅದಕ್ಕೆ ಕಿವಿ ಗೊತ್ತಾಗಿಲ್ಲ ಅಂತ.
ಹ್ಞೂ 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 ಅವನ ಹೆಸ್ರು ಹೆಂಗೆ ಹೇಳ್ತಾನೆ ಹೇಳು? ನೇಮ್ ಹೆಂಗೆ ಹೇಳ್ತಾನೆ?
ನಿಯಮ.
ಹಾಂ,
My name is Kushkan ಅಂತಾನೆ.
ನೀನು?
My name is ಚಿನ್ನಿ ತಂದೆ.
ಹೌದಾ? ಓ ಹೋ ಹೋ ಹೋ.
ತೆಗಿ.
ತೆಗಿಲ್ಲ, ಎಲ್ಲ ತೆಗಿಲ್ಲ. ಡ್ರೆಸ್ ಚೇಂಜ್ ಮಾಡೋಣ. ಹಾಂ, ಸರಿ.
ಹಾಗೆ ಮಗನ ಕರ್ಕೊಂಡು ಬಂದಿದ್ದ ನಂತರ ಅವನಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ಊಟ ಮಾಡಿಸಿ, ಫ್ರೆಶ್ ಆಗಿ ಮನೇಲಿ ಬಿಟ್ಟು, ಹಾಗೆ ನಮ್ಮದು ಊಟ ಎಲ್ಲ ಅನ್ನುವಾಗ ಟೈಮ್ ಆಗಿಬಿಡ್ತು ಮಗಳಿಗೂ. ಮಗಳನ್ನ ಕರ್ಕೊಂಡು ಬರಬೇಕಾದ್ರೆ ನಾನು ಜೋಳ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಬೇಯಿಸ್ಕೊಡೋದಕ್ಕೆ ಹೇಳಿದ್ರು. ಹಾಗೆ ಜೋಳನ ಬೇಯಿಸ್ಬಿಟ್ಟು ಸ್ವಲ್ಪ ಖಾರ ಉಪ್ಪು ಎಲ್ಲ ಹಾಕಿಬಿಟ್ಟು ಕೊಟ್ಟಿದ್ದೆ. ತಿನ್ಕೊಂಡ್ರು ಮಕ್ಕಳು. ಹಾಗೆ ನೈಟಿಗೆ ಅಡುಗೆ ಆಗಬೇಕಿತ್ತಲ್ವ, ಮತ್ತು ನಾನು ಸ್ವಲ್ಪ ಬೆಂಡೆಕಾಯಿನ ಬೆಳಗ್ಗೆ ತರಕಾರಿ ತೊಗೊಂಡು ಬಂದಿದ್ದೆ ಸಾಂಬಾರು ಮಾಡೋಣ ಅಂತ. ಹಾಗೆ ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಬೇಳೆ ಹಾಕಿ ಸಾಂಬಾರು ಮಾಡೋದಕ್ಕೆ. ಹಾಗಾಗಿ ಅದಕ್ಕೆ ಏನೇನು ಬೇಕು, ಕಾಳು, ಮೆಂತೆ, ಉದ್ದು, ಕೊತ್ತಂಬರಿ ಕಾಳು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಹಾಕಿ, ಹಾಗೇ ತೆಂಗಿನಕಾಯಿನೂ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಹಾಗೆ ಸ್ವಲ್ಪ ನಾನು ಟೊಮೆಟೊನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಎಲ್ಲ ಹಾಕಿ ಮಸಾಲೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಬೆಂಡೆಕಾಯಿ ಸಾಂಬಾರು ತುಂಬ ಇಷ್ಟ ನಮ್ಮ ಮನೇಲಿ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಮತ್ತು ನಮ್ಮ ಮನೆಯವರಿಗೂ ಇಷ್ಟ, ನನಗೂ ಕೂಡ ಇಷ್ಟ. ಹಾಗಾಗಿ ಒಂದು 1/4 kg ಆಗುವಷ್ಟು ಬೆಂಡೆಕಾಯಿನ ತೊಗೊಂಡು ಬಂದಿದ್ದೆ. ಅದಕ್ಕೆ 1/4 kgಗೆ 40 ರುಪೀಸು, ಬಟ್ ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡು ಬಂದಿದ್ದೆ. ನಾನು ಬೆಂಡೆಕಾಯಿನ ಎಲ್ಲ ನೀಟಾಗಿ ಅದ್ರ ಮೇಲ್ಗಡೆ ಒಂಥರ ಚುಂಗು ಥರ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಒಂದು ವೇಸ್ಟ್ ಬಟ್ಟೆಯಲ್ಲಿ ಚೆನ್ನಾಗೆಲ್ಲ ಒರೆಸ್ಕೊಂಡು ಆಮೇಲೆ ಸ್ವಲ್ಪ ವಾಶ್ ಮಾಡಿ ಅದನ್ನು ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ಒಂದು ಬೆಂಡೆಕಾಯಲ್ಲಿ ನಾನು ಈ ಥರ 3 ಪೀಸಸ್ ಮಾಡಿದ್ದೀನಿ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರಿಗೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮತ್ತು ಅದು ಒಂದೊಂದೇ ಪೀಸ್ ಎತ್ಕೊಂಡೋಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ, ಅರ್ಧ ಈರುಳ್ಳಿನ ನಾನು ಮಸಾಲೆಗೆ ಹಾಕಿದ್ದೆ, ಇನ್ನು ಅರ್ಧ ಈರುಳ್ಳಿನ ಫ್ರೈ ಮಾಡೋದಕ್ಕೆ ಅಂತ ಹೇಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕಿಬಿಟ್ಟು ಎಲ್ಲ ಸಾಸಿವೆ ಮತ್ತು ಬೆಳ್ಳುಳ್ಳಿನ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿ, ನೆಕ್ಸ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದೆಲ್ಲ ಅದನ್ನು ಕೂಡ ಫ್ರೈ ಮಾಡೋಕ್ಕೆ ಹಾಕ್ಕೊಂಡು ಫ್ರೈ ಆಗ್ತಿದ್ದಂಗೆ ನಾನು ಸ್ವಲ್ಪ ಎಕ್ಸ್ಟ್ರಾ ಬೇಳೆ ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದಾಗಿದ ನಂತರ ನಾನು ಮಸಾಲೆ ರುಬ್ಬಿಟ್ಕೊಂಡಿರುವಂಥದ್ದು ಅದನ್ನು ಕೂಡ ಹಾಕಿ ನಮಗೆ ರುಚಿಗೆ ಎಷ್ಟು ಬೇಕು ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಕುದಿ ಬರಬೇಕು ಅದು, ಆಮೇಲೆ ಬೆಂಡೆಕಾಯಿನ ಹಾಕಬೇಕು. ಹಾಗಾಗಿ ಅದನ್ನು ಇನ್ನೊಂದು ಕಡೆ ನಾನು ಎತ್ತಿಟ್ಕೊಂಡ್ಬಿಟ್ಟು ಸ್ಟವಲ್ಲಿ ಬೆಂಡೆಕಾಯಿ ಕಟ್ ಮಾಡ್ಕೊಂಡಿರುವಂಥದ್ದು ಒಂದು ಅಂದರೆ ಒಂದು ವೇಸ್ಟ್ ಬಾಣಲಿ ಇದೆ ಅಲ್ಲ, ಅದರಲ್ಲಿ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಅದು ನೋಳಿ ಕೂಡ ಹೋಗುತ್ತೆ, ಮತ್ತು ಚೆನ್ನಾಗಿ ಸ್ವಲ್ಪ ಬೆಂದಿರುತ್ತೆ, ಮತ್ತು ಎಕ್ಸ್ಟ್ರಾ ಏನು ಬೇಯಿಸ್ಕೋಬೇಕು ಅನ್ನೋದೇನಿಲ್ಲ. ಹಾಗಾಗಿ ನಾನು ಮತ್ತೆ ಇದು ಸಾಂಬಾರು ಒಂದು ಕುದಿ ಬಂದಿದ ನಂತರ ಬೆಂಡೆಕಾಯಿನ ಇದಕ್ಕೆ ಹಾಕಬೇಕು. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಬರ್ತಿದ್ದಂಗೆ ನಾನು ಈ ಕಡೆ ಪಾತ್ರೆನ ತೆಗೆದ್ಬಿಟ್ಟು ಮತ್ತೆ ಸಾಂಬಾರನ್ನ ಈ ಕಡೆ ಇಟ್ಕೊಂಡು ಬೆಂಡೆಕಾಯಿನೆಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಬೆಂಡೆಕಾಯಿ ಹಾಕೊಂಡ ನಂತರ ಒಂದು ಕುದಿ ಬಂದರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಾನು ನೈಟಿಗೆ ಸ್ವಲ್ಪ ರೈಸ್ ಕೂಡ ಇಟ್ಕೊಂಡೆ ಆ ಕಡೆ. ಹಾಗೆ ಬೆಂಡೆಕಾಯಿ ಹಾಕಿದ ನಂತರ ಇದೊಂದು ಕುದಿ ಬಂದರೆ ಕರೆಕ್ಟ್ ಆಗುತ್ತೆ, ಊಟಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಅಷ್ಟೇ. ಹಾಗೆ ಸೈಡಿಗೆ ಏನಾದರೂ ಬೇಕು ಅಂತ ಎಲ್ಲ ಕೇಳಿದ್ರು. ಇನ್ನೇನು ಮಾಡೋದು ಅಂತ ಹೇಳಿ ಎಗ್ಗಿತ್ತು ಒಂದು 4, ಹಾಗೆ ಆಮ್ಲೆಟ್ ಮಾಡಿಕೊಡೋಣ ಅಂತ ಅಂದೆ. ಒಬ್ರೊಬ್ರು ಬಾಯ್ಲ್ ಮಾಡು ಅಂತ ಹೇಳ್ತಾರೆ, ಮಗಳು ಬಾಯ್ಲ್ ಮಾಡು ಅಂತಿದ್ರು, ಆಮ್ಲೆಟ್ ಮಾಡು ಅಂತಿದ್ರು. ಏನು ಮಾಡೋದು ಮಾಡೋದು ಅಂತ ಹೇಳಿಬಿಟ್ಟು ಮತ್ತೆ ಆಮ್ಲೆಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಒಂದು 4 ಮೊಟ್ಟೆ ಹಾಕಿಬಿಟ್ಟು ಆಮ್ಲೆಟ್ ಮಾಡೋಣ ಅಂತ ಹೇಳಿ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸು ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿ ಬರುತ್ತೆ, ಉಬ್ಬಿ ಬರುತ್ತೆ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಅಂದರೆ ಅದರಲ್ಲಿ ಮಕ್ಕಳು ಸ್ವಲ್ಪ ಹಸಿಮೆಣಸು ಸಿಕ್ಕಿದ್ರೆ ತಿನ್ನೋದಕ್ಕೆ ಇಷ್ಟಪಡಲ್ಲ, ಅಂದರೆ ಖಾರ ಆಗುತ್ತೆ ಅಂತೇಳಿ ಇದು ಮಾಡ್ತಾರೆ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ, ಹಾಗಾಗಿ ತಿಂತಾರೆ. ಮತ್ತು ಒಂದು ತವಾಕ್ಕೆ ಇದು ಆಯಿಲ್ ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿರುವಂಥ ಎಗ್ ಮಸಾಲೆನೆಲ್ಲ ಚೆನ್ನಾಗಿ ತವಾಕ್ಕೆ ಹಾಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಬೇಕು. ಒಂದು 4 ಮೊಟ್ಟೆ ಹಾಕಿರೋದ್ರಿಂದ ದಪ್ಪವಾಗಿ ಚೆನ್ನಾಗಿ ಬಂದಿತ್ತು. ಹಾಗೆ ತಿಂತಾಯಿದ್ರೆ ತುಂಬ ಖುಷಿ ಆಗ್ತಿತ್ತು, ಏನೋ ಒಂಥರ ಚೆನ್ನಾಗಿತ್ತು. ಹಾಗೆ ಒಂದೆರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಬಿಟ್ಟು ಒಂದು 4 ಪೀಸಸ್ ಮಾಡಿ ಎಲ್ರಿಗೂ ಊಟಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡ್ವಿ. ಹಾಗೆ ರಾತ್ರಿ ಊಟಕ್ಕೆ ಎಗ್ ಆಮ್ಲೆಟು ಮತ್ತು ರೈಸು ಮತ್ತು ಬೆಂಡೆಕಾಯಿ ಸಾಂಬಾರು ಇಷ್ಟು ರೆಡಿಯಾಗಿತ್ತು. ಹಾಗೆ ಇವತ್ತಿನ ವೀಡಿಯೋಸ್ ಇಷ್ಟೇ ಆಗಿತ್ತು. ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋಸ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಮಕ್ಕಳು ಎಲ್ಲ ಸ್ಕೂಲ್ಗೆಲ್ಲ ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡು ಮಾಡ್ಕೋಬೇಕೆಲ್ಲ, ಹಾಗಾಗಿ.